ಗಣಪತಿ ಗಣಪತಿ.
ನಿಮಗೆಲ್ರಿಗೂ ಗೊತ್ತಿದೆ, ಗೌರಿ ಗಣೇಶನ ಹಬ್ಬ ಪ್ರಾರಂಭವಾದದ್ದೇ ಸ್ವಾತಂತ್ರ್ಯ ಪೂರ್ವದಲ್ಲಿ. ಒಂದು ಸ್ಥೈರ್ಯ ಅಥವಾ ಸ್ವಾತಂತ್ರ್ಯದ ಕೆಚ್ಚನ್ನು ಹಬ್ಸೋದಕ್ಕೆ ಹುಟ್ಟಿದಂಥ ಒಂದು ಹಬ್ಬ. ಅಂದರೆ ಒಗ್ಗಟ್ಟು, ಈ ಒಂದು ಭಾವನೆ ಎಲ್ಲರಲ್ಲೂ ಬೆಳಿಬೇಕು. ಎಲ್ಲ ಜನರನ್ನು ಒಟ್ಟುಗೂಡಿಸ್ಲಿಕ್ಕೇ ಗಣೇಶ ಹಬ್ಬ ಹುಟ್ಟಿದ್ದು ಬಾಲಗಂಗಾಧರನಾಥ ತಿಲಕ್ರವರಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಒಗ್ಗಟ್ಟು ನಮ್ಮ ಸಮಾಜದಲ್ಲಿ ಬೆಳಿಬೇಕು, ಜನದಲ್ಲಿ ಜಾಗೃತಿ ಉಂಟಾಗಬೇಕು, ಉತ್ತಮ ಭಾವನೆ ಬೆಳಿಬೇಕು ಅಂತ ಸೌಹಾರ್ದ ವಾತಾವರಣ ಬೆಳೆಸೋದೇ ಗೌರಿ ಗಣೇಶನ ಹಬ್ಬದ ಸಂಕೇತ.
ಇತ್ತೀಚಿನ ದಿನಗಳಲ್ಲಿ ಪಿ ಒ ಪಿ ಗಣಪತಿ ಜಾಸ್ತಿ ಬಳಸ್ತಾ ಇದ್ದಾರೆ. ಇದಕ್ಕೆ ತಾವೇನು?
ಗಣೇಶನ ಬಳಸ್ ಬಳಸೋದು ಫ್ಯಾನ್ಸಿ ಆಗಬಾರ್ದು. ದೇವರು ದೇವರೇ. ಹಾಗಾಗಿ ಪ್ರಕೃತಿಗೆ ಮಾರಕವಾದಂಥ ವಸ್ತುಗಳನ್ನು ಬಳಸಿ ದೇವರು ಅಂತ ಪೂಜೆ ಮಾಡೋ ಬದಲು ಪ್ರಕೃತಿನಲ್ಲಿ ವಿಲೀನ ಆಗುವಂತಹ ಈಗ ಮಣ್ಣಿನ ಗಣಪ ಆ ರೀತಿ ಅಥವಾ ಸ್ವಯಂ ತಯಾರಿಸಿದಂಥ ಗಣಪ ಅಂಥವನ್ನ ಬಳಸಿದ್ರೆ ಪ್ರಕೃತಿ ಇನ್ನೂ ಚೆನ್ನಾಗಿರುತ್ತೆ. ಏಕೆಂದರೆ ಮುಂದಿನ ಪೀಳಿಗೆಗೆ ಏನಾದರೂ ಬಿಟ್ಟೋಗ್ಬೇಕು ಅಂತಂದರೆ ಪ್ರಕೃತಿನೇ ಸ್ವಚ್ಛ ಸ್ವಸ್ಥವಾಗಿರಬೇಕು ಅಂತ ಹೇಳಕ್ಕೆ ಬಯಸ್ತೀನಿ. ನನ್ನ ಹೆಸರು Gangaraju, founder secretary, Shri Maruti group of institution. Gauri ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ ಅಂತ ಹೇಳಿ ಬಯಸ್ತೀನಿ.